ನಮ್ಮಲ್ಲಿ ಇತಿಹಾಸದ ಪ್ರಜ್ಞೆ ಬಹಳ ಕೊರತೆ ಇದೆ. ನಮ್ಮ ಮಾನ್ಯ ಕುಲಪತಿಗಳು ಹೇಳಿದ್ರಲ್ಲ, ನಮ್ಮಲ್ಲಿ ಇತಿಹಾಸದ ಪ್ರಜ್ಞೆ ಕಡಿಮೆ. ಅದನ್ನ ನಾವು ಸಂದರ್ಭ ಸಿಕ್ಕಾಗ ಅದನ್ನ ನಾವು ಸಂಗ್ರಹಿಸಿ ಇಟ್ಕೊಳ್ಳಿಲ್ಲ ಅಂತಂದ್ರೆ ಮುಂದಿನ ಸ ಜನಾಂಗಕ್ಕೆ ನಾವು ಅದನ್ನ ಕೊಡದೆ ಹೋಗ್ತಕ್ಕಂತಹ ಒಂದು ಮಹಾಪಾಪಕ್ಕೆ ನಾವೆಲ್ಲರೂ ಗುರಿ ಆಗ್ತೇವೆ. ಇವತ್ತು ನಮ್ದ ಕೊಟ್ಟೂರು ಸ್ವಾಮಿ ಮಠ ಈ ಹಂಡೆ ವಜೀರ್ ಹನುಮಪ್ಪ ನಾಯಕನಿಗೆ ಪ್ರಥಮ ಗುರುಗಳು ಬಳ್ಳಾರಿ ಕ ಕೊಟ್ಟೂರು ಸ್ವಾಮಿ ಸಂಸ್ಥಾನ ಮಠದ ಕಪ್ಪಿನ ಚನ್ನಬಸವ ಮಹಾಶಿವಯೋಗಿಗಳವರು. ಮೊದಲು ಏನು ಸಾಕಷ್ಟು ನೂರಾರು ಮಠಗಳನ್ನ ಕಟ್ಟಿಕೊಟ್ರು, ಎಲ್ಲ ದಾನ ಧರ್ಮಗಳನ್ನೆಲ್ಲ ಮಾಡಿದ್ರು. ಅದು ಪುತ್ರವರ್ಗದ ಮಠವಾಗಿ ಬಂದು ಎಷ್ಟು ಮಟ್ಟಿಗೆ ಬಂತು ಅಂತಂದ್ರೆ, ಮನೆಯೊಳಗಿರ್ತಕ್ಕಂಥ ಹಳೆ ಸಾಮಾನುಗಳನ್ನ ಹೆಂಗ್ ಗುಜರಿ ಹಾಕ್ತಾರಲ್ಲ, ಮಠದೊಳಗಿರ್ತಕ್ಕಂಥ ದಾನ ಪತ್ರಗಳನ್ನೆಲ್ಲ ಗುಜರಿ ಹಾಕಿರ್ತಕ್ಕಂಥ ಇತಿಹಾಸ ನಮ್ಮ ಮಠದೊಳಗೈತಿ. ನಮ್ಮ ಗುರುಗಳು ಬರೋಕ್ಕಿಂತ ಮೊದಲ ಒಲಿ ಹಚ್ಚಬೇಕಾದಾಗ ಏನು ಸಿಗ್ಲಿಲ್ಲ ಅಂತಂತ ತಾಡೋಲೆಗಳನ್ನ ತೆಗೆದುಕೊಂಡು ಒಲಿ ಹಚ್ಕೊಂಡು ಚಾ ಕಾಸ್ಕೊಂಡು ಕುಡಿದಿರ್ತಕ್ಕಂತಹ ವಿಚಿತ್ರ, ಅಂದ್ರೆ ಇತಿಹಾಸದ ಪ್ರಜ್ಞೆನೇ ಇಲ್ಲ. ಇವುಗಳನ್ನ ರಕ್ಷಣೆ ಮಾಡಬೇಕು, ಇದ್ರೊಳಗೆ ನಮ್ಮ ಸಂಸ್ಕೃತಿ ಅದ, ನಮ್ಮ ಪರಂಪರೆ ಇದ್ರೊಳಗೆ ಬರೆದಿಟ್ಟಿದ್ದಾರೆ ಅಂತಕ್ಕಂತಹ ಜ್ಞಾನ ಇಲ್ಲದೆ ಇರತಕ್ಕಂಥವ್ರನ್ನ ಬಹಳಷ್ಟು ಜನರನ್ನ ನಾವು ನೋಡ್ತೀವಿ. ಈ ನಿಟ್ಟಿನೊಳಗ ಹಲವಾರು ವಿಚಾರ ಸಂಕಿರಣಗಳ ಮೂಲಕ ಕೆಲಸ ಕಾರ್ಯಗಳು ಆಗ್ಬೇಕಾಗಿವೆ. ವಿಶೇಷವಾಗಿ ನಮ್ಮ G N Patil sir, S C Patil sir, ನನಗೆ ಮಠಕ್ಕಾಗೋಕ್ಕಿಂತ ಪೂರ್ವದೊಳಗನ ನಮ್ಮ ಗುರುಗಳ ಸೇವೆಯೊಳಗಿದ್ದಾಗನ ನಮಗವ್ರು ಪರಿಚಯ ಇದ್ರು. ಈ ಸಂಸ್ಕೃತಿ ಬಗ್ಗೆ ಇವ್ರ ಬಗ್ಗೆ ಫೋನ್ ಹಚ್ಚದಾಗ್ಲೆಲ್ಲ ನನಗೊಂದೊಂದು ತಾಸು ಹೇಳಿದ್ರು ಅವರೆಲ್ಲ, ಹಿಂಗ್ರಿ ಬುದ್ಧಿ ಹಿಂಗ್ರಿ ಅಂತಂದು. ಇತಿಹಾಸದ ಬಗ್ಗೆ ನಮಗಿದ್ರ ಬಗ್ಗೆ ವಿಶೇಷವಾಗಿ ಒಂದು ಕಾಳಜಿ ಆಗುವ ರೀತಿ ಒಳಗ ಅವ್ರು ನಮ್ಗೆ ಬಹಳಷ್ಟು ಈ ಸಂಸ್ಕೃತಿಯ ಕುರಿತು ವಿಚಾರಗಳನ್ನ ತಿಳಿಸಿದ್ದಾರೆ. ಈಗ ನಾವ ಮಠಕ್ಕೆ ಪೀಠಾಧಿಪತಿ ಪೀಠಾಧಿಪತಿಗಳಾದ ಮೇಲೆ ಮೂರು ವರ್ಷದೊಳಗ ಸುಮಾರು ಐದಾರು ಕೃತಿಗಳನ್ನ ಕೊಟ್ಟೂರು ಸ್ವಾಮಿ ಮಠದ ಹರಿಹರ ಸ್ಮಾರಕ ಸಂಶೋಧನಾ ಕೇಂದ್ರದಿಂದ ನಾವು ಪ್ರಕಾಶನಗೊಳಿಸಿರ್ತಕ್ಕಂತಹದ್ದನ್ನು ನಾವಿಲ್ಲಿ ಸ್ಮರಿಸಬೇಕಾಗತ್ತೆ. ಇತ್ತಿತ್ತಲಾಗಿ ನಮ್ಮ ಕೆ ರವೀಂದ್ರನಾಥ್ ಸರ್ ಒಂದು ಗ್ರಂಥದ ಕುರಿತು, ಹಂಡೆ ಅರಸರ ಕುರಿತು ಒಂದು ಪಿ ಎಚ್ ಡಿ ಪ್ರಬಂಧವನ್ನು ಒಬ್ಬ ತಮ್ಮ ಶಿಷ್ಯನ ಕಡೆಯಿಂದ ಅವರು ಪಿ ಎಚ್ ಡಿ ಪ್ರಬಂಧವನ್ನು ಮಂಡಿಸಿದ್ರು. ಹೀಗೆ ಈ ಇತಿಹಾಸದ ಬಗ್ಗೆ, ಹಂಡೆ ಅರಸರ ಬಗ್ಗೆ ನಿಮ್ಗೆಲ್ಲ ಬಹಳ ಬಹಳ ತಿಳ್ಕೊಂಡಿದ್ದೀರಿ. ಮತ್ತೆ ಈ ವಿಚಾರ ಸಂಕಿರಣದೊಳಗೆ ಬರೋದ್ರಿಂದ ನಾನು ಚೆನ್ನಾಗಿ ಓದ್ಕೊಂಡಿದ್ದೀನಿ ಈ ಇತ್ತಿತ್ತಲಾಗಿ ಪರಿಚಯ ಆದ ಮೇಲೆ. ಆದ್ರೆ ಅದ್ರ ಬಗ್ಗೆ ನಾವೇನು ಹೇಳಲಾರ್ದಂಗ ನೀವೆಲ್ಲರೂ ಮುಂದಿನ ವಿಚಾರ ಸಂಕಿರಣದೊಳಗೆ ಭಾಗವಹಿಸ್ರಿ. ನಮ್ಮ ಮಠದ ವತಿಯಿಂದ ನಾವು ಹೋದ ವರ್ಷ ಬಸವ ಜಯಂತಿಗೆ ನಮ್ಮ ಮಾನ್ಯ ಕುಲಪತಿಗಳಾಗಿರ್ತಕ್ಕಂತಹ ಡಿ ವಿ ಪರಮಶಿವಮೂರ್ತಿ ಸರ್ ಕಡೆಯಿಂದ ಹೇಮಕೂಟ ಪತ್ರಿಕೆಯನ್ನು ನಮ್ಮ ರವೀಂದ್ರನಾಥ್ ಸರ್ ಒಂದು ಸಂಪಾದಕತ್ವದೊಳಗ ಪ್ರಾರಂಭಗೊಳಿಸಿದ್ದೇವೆ. ಅದರೊಳಗೂ ವಿಶೇಷವಾಗಿರ್ತಕ್ಕಂತಹ ಲೇಖನಗಳನ್ನ ತ್ರೈಮಾಸಿಕ ಪತ್ರಿಕೆ ನಮ್ಮ ಎಸ್ ಸಿ ಪಾಟೀಲ್ರು ಬಹಳಷ್ಟು ಮಾರ್ಗದರ್ಶನ ಮಾಡಿ ಅದರೊಳಗ ಒಂದು ಗುರುತಿಸಿದ್ರು ಅವರು, ಕರ್ನಾಟಕದ ಮೊದಲ ವಿರಕ್ತ ಮಠ ಬಳ್ಳಾರಿ ಕೊಟ್ಟೂರುಸ್ವಾಮಿ ಮಠ ಅಂತಕ್ಕಂತಹದ್ದನ್ನ ಗುರುತಿಸಿ ಆ ಮಠದ ಇತಿಹಾಸಕ್ಕೆ ಮತ್ತೊಂದು ಮೆರುಗನ್ನ ಅವರು ತಂದು ಕೊಟ್ಟಿದ್ದಾರೆ. ಭಕ್ತಿ ರಸ ಸೋನೆ ಅಂತಕ್ಕಂತಹ ಗ್ರಂಥವನ್ನ ಅದು ಬಳ್ಳಾರಿ ವಿರಕ್ತ ಮಠದ ಶ್ರೀಗಳವರಿಗೆ ಅರ್ಪಣೆ ಅಂತಂದು ಬರ್ದಾರ.
ಬಳ್ಳಾರಿ ವಿರಕ್ತ ಮಠ ಅಂದ್ರೆ ಕೊಟ್ಟೂರು ಸ್ವಾಮಿ ಮಠ, ಆ ಮಠದ ಗುರುಗಳಿಗೆ ಅರ್ಪಣೆ ಆಗಿದೆ ಅನ್ನೋದನ್ನ ಯಾರೂ ಅದನ್ನು ಗುರುತಿಸಕ್ ಆಗ್ಲಿಲ್ಲ. ನಮ್ ಬಿ ವಿ ಶಿರೂರು ಸರ್, ನಮ್ಮ ನರೇಗಲ್ ಸಂಸ್ಥೆಯ ಪ್ರಾಂಶುಪಾಲರು, ಅವರೇ ಅದನ್ನ ಸಂಪಾದನೆ ಮಾಡಿದ್ರು, ಅವ್ರಿಗೆ ಅದನ್ನ ಗುರುತಿಸಕ್ ಆಗ್ಲಿಲ್ಲ. ಅದು ಕೊಟ್ಟೂರು ಸ್ವಾಮಿ ಮಠವೇ ವಿರಕ್ತ ಮಠ ಅಂತಕ್ಕಂಥದ್ದನ್ನ. ಇಂಥ ಹಲವಾರು ವಿಚಾರಗಳನ್ನ ನಮ್ಮ ಎಸ್ ಸಿ ಪಾಟೀಲ್ ಸರ್ ಬಹಳಷ್ಟು ಕಾರ್ಯಗಳನ್ನ ಮಾಡ್ತಾ ಬಂದಿದ್ದಾರೆ. ಅವ್ರಿಗೆ ಬಸವಾದಿ ಶಿವಶರಣರ ಮಹಾ ಎಲ್ಲ ಮಹಾತ್ಮರ ಆಶೀರ್ವಾದ ಅವ್ರ ಮೇಲೆ ಇರ್ಲಿ. ಸೊನ್ನಲ್ಗಿ ಸಿದ್ದರಾಮೇಶ್ವರರನ್ನ ಮೂಲ ಆರಾಧನೆ ಮಾಡ್ಕೊಂಡು ಬರ್ತಕ್ಕಂತಹ ಈ ಪರಂಪರೆ ಇದು ಬೆಳೀಲಿ ಅಂತಂದು ಹಾರೈಸಿ, ನಮ್ಮ ದೇವರ ಕೊಂಡಾರೆಡ್ಡಿ ಅವರು ಇಂಥ ಸಣ್ಣ ಸಣ್ಣ ಒಂದು ಏನು ರಾಜಮನೆತನಗಳದಾವಲ್ಲ ಅವನು ಬೆಳಕಿ ತರ್ಬೇಕಂತಂದು ಬಹಳಷ್ಟು ಕೆಲಸ ಮಾಡ್ತಾ ಇದ್ದಾರೆ. ಆ ಒಂದು ಆ, ಕರ್ನಾಟಕ ಇತಿಹಾಸ ಅಕಾಡೆಮಿ ಅಧ್ಯಕ್ಷರಾದ ಮೇಲೆ ಬಹಳಷ್ಟು ಕಾರ್ಯಗಳನ್ನು ಅವ್ರು ಮಾಡ್ತಾ ಬಂದಿದ್ದಾರೆ. ಆ ಕಾರ್ಯಕ್ಕೂ ನಾವು ಕೊಟ್ಟೂರು ಸ್ವಾಮಿ ಮಠದಿಂದ ಅವರಿಗೆ ಪ್ರೋತ್ಸಾಹವನ್ನು ನೀಡ್ತಾ ಬಂದಿದ್ದೇವೆ. ಇನ್ನು ಇನ್ನೊಂದು ವರ್ಷದೊಳಗ ಹಂಪಿ ಒಳಗೆ ನಾವು ಒಂದು ಪಾರ್ಕ್ ಮಾಡ್ಬೇಕಂತಂದು ಮಾಡಿದ್ದೇವೆ ನಮ್ಮ ಮಠದ ಜೊತೆಗೆ. ಮತ್ತು ವಿಶೇಷವಾಗಿ ಆ ಪ್ರೌಢದೇವರಾಯನಿಗೆ ಬಹಳಷ್ಟು ಅನ್ಯಾಯವನ್ನು ಇತಿಹಾಸಕಾರರೆಲ್ಲರೂ ಮಾಡ್ಕೊಂತ ಬಂದ್ರು. ಅವನು ವೀರಶೈವ ಸಂಸ್ಕೃತಿಯನ್ನ ಉತ್ಥಾನ ಮಾಡಿದ್ದಕ್ಕೆ ಮಾಡಿದ್ರು. ಅದು ಹಲವಾರು ಒಂದೊಂದು ಒಂದೊಂದು ಕಾಲದೊಳಗೆ ಒಬ್ಬೊಬ್ಬ ರಾಜಾಶ್ರಯದೊಳಗ ಒಂದೊಂದು ರಾಜರ ಒಂದು ಗೌಪ್ಯ ಗೌಣ ಆಗ್ತಾ ಹೋಗ್ತಾವ. ಅಲ್ಲಿ ಪ್ರೌಢದೇವರಾಯನನ್ನು ಗೌಣ ಮಾಡಿದ್ರು. ಅದನ್ನು ಪ್ರತಿಬಿಂಬಿಸ್ತಕ್ಕಂತಹ ಒಂದು ದೊಡ್ಡ ಪಾರ್ಕ್ ಮಾಡಿ ಅದ್ರೊಳಗ ಅವ್ರ ಇತಿಹಾಸವನ್ನ ತಿಳಿಸ್ತಕ್ಕಂತಹದ್ದು. ಅದ್ರೊಳಗನ ಹಂಡೆ ಅರಸರ ಬಗ್ಗೆನೂ ಅದನ್ನ ಎಷ್ಟು ಬಹಳ ಹೈ ಲೆವೆಲ್ ಮಾಡ್ತೇವೆ ನಾವೆಲ್ಲ. ಫಾರಿನರ್ಸ್ ಎಲ್ಲ ಅಲ್ಲಿ ಬರೋದ್ರಿಂದ ಅದನ್ನೊಂದು ಅದ್ಭುತವಾಗಿರ್ತಕ್ಕಂತಹ ಪಾರ್ಕನ್ನ ನಾವು ನಿರ್ಮಾಣ ಮಾಡಬೇಕು ಅಂತಕ್ಕಂತಹ ಯೋಜನೆಯನ್ನ ಈ ವರ್ಷ ಹಾಕಿಕೊಳ್ಳೋರಿದ್ದೇವೆ. ಅವಾಗ್ಲೂ ನೀವೆಲ್ಲರೂ ಬಂದು ಅದ್ರೊಳಗನು ಪಾಲ್ಗೊಳ್ರಿ ಅಂತಕ್ಕಂತಹದ್ದನ್ನ ಈ ಸಂದರ್ಭದೊಳಗೆ ತಿಳಿಸ್ತಾ, ಆ ನಾವು ಕೊಟ್ಟೂರು ಸ್ವಾಮಿ ಮಠದ ವತಿಯಿಂದ ನೀವೇನು ರಾಜಗುರುಗಳನ್ನಾಗಿ ಸ್ವೀಕಾರ ಮಾಡಿದ್ರೆ ಹದಿನೈದು ನೂರ ಹದಿನೇಳರೊಳಗೆ ಮಠ ಕಟ್ಟಿಸಿ ಆ ಮಠದ ವತಿಯಿಂದ ಹಲವಾರು ಕಾರ್ಯಗಳನ್ನ ಸಾಂಸ್ಕೃತಿಕವಾಗಿ ಮತ್ತು ಸಾಹಿತ್ಯಿಕವಾಗಿ ಮಾಡ್ತಾ ಬಂದಿದ್ದೇವೆ. ಇನ್ನೂ ನೀವು ಕೃತಿಗಳನ್ನು ಹೇಳಿದ್ರೆ ಅಂತಂದ್ರೆ ನಮ್ಮ ಕೊಟ್ಟೂರು ಸ್ವಾಮಿ ಕಲ್ಯಾಣ ಕೇಂದ್ರದಿಂದ ಮತ್ತು ಹರಿಹರ ಸ್ಮಾರಕ ಸಂಶೋಧನಾ ಕೇಂದ್ರದಿಂದ ಕೃತಿಗಳನ್ನ ನಾವು ಲೋಕಾರ್ಪಣೆ ಮಾಡ್ತಕ್ಕಂತಹ, ಪ್ರಕಾಶನ ಮಾಡ್ತಕ್ಕಂತಹ ಕೆಲಸವನ್ನು ಮಾಡ್ತೇವೆ. ಮತ್ತು ವಿಚಾರ ಸಂಕಿರಣಗಳನ್ನ ಹತ್ತು ವರ್ಷಕ್ಕೊಂದು ಮಾಡಿದ್ರೆ ಏನಾಗುತ್ತೆ, ಜನರೇಷನ್ ಚೇಂಜ್ ಆಗಿ ಹೋಗ್ಬಿಟ್ಟಿರ್ತೈತೆ. ಒಂದೊಂದು ಜನರೇಷನ್ಗೆ ಒಂದೊಂದು ಸಮಾವೇಶ ಮಾಡಿದ್ರೆ ಅಂದ್ರೆ ಕೆಲಸಕ್ಕೆ ಆಗೋದಿಲ್ಲ ಇದು. ಅಲ್ಲೆಲ್ಲ ಎಲ್ಲೆಲ್ಲ ಅದಾರ ಅಲ್ಲೊಂದು ಸ್ವಲ್ಪ ನೀವು ವಿಚಾರ ಸಂಕಿರಣಗಳನ್ನು ವರ್ಷಕ್ಕೊಮ್ಮೆ ಎಲ್ಲರ ಆಯೋಜನೆ ಮಾಡಿ, ದೊಡ್ಡ ಎಲ್ಲರ ಮಟ್ಟ ಇಷ್ಟ ಜನ ಸೇರಿಸ್ ಭಾಳ ಕೆಲಸ ಮಾಡ್ಬೇಕಂತ ಇರೋದಿಲ್ಲ, ಒಟ್ಟು ಟಾಕ್ನೊಳಗೆ ಇರ್ಬೇಕಿದೆ. ಹತ್ತು ವರ್ಷಕ್ಕೊಮ್ಮೆ ಅಷ್ಟ ಮಾತನಾಡಿದ್ರೆ ಅಂದ್ರೆ ಅದು ಸರಿ ಹೋಗೋದಿಲ್ಲ. ಆಯುಷ್ಯ ಕಡಿಮೆ ಐತಿ, ಆರೋಗ್ಯ ಕಡಿಮೆ ಇರೋದ್ರಿಂದ ನೀವು ವರ್ಷಕ್ಕೊಂದು ಅಲ್ಲೆಲ್ಲ ಸಣ್ಣ ಸಣ್ಣ ಕಾರ್ಯಕ್ರಮಗಳನ್ನು ಮಾಡಿ ಈ ಹಂಡೆ ಅರಸರ ಬಗ್ಗೆ, ಈ ಸಂಸ್ಕೃತಿ ಬಗ್ಗೆ, ಮತ್ತು ಇವರೆಲ್ಲ ಮೂಲ ವೀರಶೈವ ಲಿಂಗಾಯತರು, ನೀವೆಲ್ಲರೂ ಭಸ್ಮ ಹಚ್ಕೊಳ್ಬೇಕು. ಅಜ್ಜಾರ್ ಹೇಳಿದ್ರಲ್ಲ, ಭಸ್ಮ ಹಚ್ಕೊಳ್ಬೇಕು, ಲಿಂಗ ಕಟ್ಕೊಳ್ಬೇಕು, ಎಲ್ಲರ ಹಣೆ ಮ್ಯಾಗನು ಭಸ್ಮ ಇರ್ಬೇಕು. ನೀವು ನೀವೆಲ್ಲ ಏನು ಸ್ವಚ್ಛ ಹಣೆ ಇಟ್ಕೊಂಡು ಬಂದ್ಬಿಟ್ಟಿರಿ. ನಾಳೆ ನಾವು ಸಮಾವೇಶಕ್ಕೆ ಬಂದಾಗ ಮಾಡ್ರಿ, ನೀವು ಒಂದು ಹತ್ತು ಭಸ್ಮ ತಂದಿಟ್ಟು ದೊಡ್ಡ ದೊಡ್ಡ ಎಲ್ಲರೂ ಭಸ್ಮ ಹಚ್ಕೊಂಡು ಕುಳಿತುಕೊಳ್ಳೋ ಹಂಗ ನೀವೆಲ್ಲ ನಮ್ಮ ಸಂಸ್ಕೃತಿ ನಾವ್ ಹೇಳಿಲ್ಲ ಅಂದ್ರೆ ಇನ್ಯಾರು ಹೇಳೋರು? ಅದ್ರ ಬಗ್ಗೆ ತಾವೆಲ್ಲರೂ ಸ್ವಲ್ಪ ಕಾಳಜಿಯನ್ನ ವಹಿಸ್ರಿ. ನೀವು ಮಾಡ್ಲಿಕ್ಕೆ ಸಾಧ್ಯ ಐತಿ. ನಿಮ್ಗೆ ಯಾರು ಗುರುಗಳಾಗಿ ನಾವೊಂದಿಬ್ರು ಮೂರು ಜನ ನಿಮಗೆ ಮಾರ್ಗದರ್ಶನ ಮಾಡಿರ್ಬೋದು, ಆದ್ರೆ ನೀವ ಸ್ವತಃ ಜಾಗೃತರಾಗಿ ನೀವೆಲ್ಲ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇರೋದ್ರಿಂದ ನಿಮಗೇನು ಅಸಾಧ್ಯ ಇಲ್ಲ ಅಂತಕ್ಕಂತಹ ಒಂದು ವಿಶ್ವಾಸ ನಮ್ಮದು. ಈ ಕೆಲಸವನ್ನ ನಮ್ಮ G N Patil sir, S C ಪಾಟೀಲ್ರು, ನಮ್ಮ ಡಾಕ್ಟರ್ ಎಸ್ ಎಸ್ ಪಾಟೀಲ್ರು, ಇವರೊಂದಿಷ್ಟು ಜನ, ಒಂದು ಏಳೆಂಟು ಹತ್ತು ಜನ ಬಹಳಷ್ಟು ಕ್ರಿಯಾಶೀಲರಾಗಿ ಕೆಲಸ ಮಾಡ್ತಾ ಬಂದಿದ್ದೀರಿ. ನಿಮಗೆಲ್ಲ ಪೂರ್ಣ ಸಹಕಾರ ನಮ್ಮಗಳದ್ದು ಇರುತ್ತೆ ಅಂತಕ್ಕಂತಹದ್ದನ್ನ ಈ ಸಂದರ್ಭದಲ್ಲಿ ತಿಳಿಸಿ, ನಮ್ಮ ಗಂಜಾಳ ಮಠದ ಜಾತ್ರೆ ಇರೋದ್ರಿಂದ ಅವರು ಕಾಯ್ತಾ ಇದಾರೆ. ವರ್ಷಕ್ಕೆ ಎರಡ್ ಮೂರು ದಿನ ಬರ್ತೇವೆ ನಾವು. ಅಜ್ಜಾರ ದರ್ಶನಕ್ಕಂತಂದ ಬಹಳಷ್ಟು ಜನ ಬರೋದ್ರ ಇರೋದ್ರಿಂದ ನಾವು ಸ್ವಲ್ಪ ಅಲ್ಲಿ ನಿರ್ಗಮಿಸಬೇಕಾಗಿದೆ. ಮತ್ತೆ ನಾಳೆ ನಿಮ್ಮ ಕಾರ್ಯಕ್ರಮದೊಳಗೆ ನಾವು ಭಾಗವಹಿಸ್ತೇವಿ. ನಿಜವಾಗ್ಲೂ ನೀವೆಲ್ಲ ಚಾಲುಕ್ಯ ಸಂಸ್ಕೃತಿ ಅಧ್ಯಯನ ಪೀಠದಿಂದ ಬಹಳ ದೊಡ್ಡ ಕಾರ್ಯಗಳನ್ನ ತಾವೆಲ್ಲ ಮಾಡ್ತಾ ಇದ್ದೀರಿ. ತಮ್ಮ ಕಾರ್ಯಗಳು ಹೀಗೆ ಮುಂದುವರಿಲಿ. ತಮ್ಮೆಲ್ಲರಿಗೂ ಆ ಶಕ್ತಿಯನ್ನ ಭಗವಂತ ಸದಾಕಾಲ ಆಯುರ ಆರೋಗ್ಯವನ್ನ ದಯಪಾಲಿಸ್ಲಿ ಅಂತಂದು ಹಾರೈಸಿ, ನಮ್ಮ ಮತ್ತೆ ನಮ್ಮ ನಾವು ಮೊನ್ನೆನೂ ಹೇಳಿದ್ವಿ ನಮ್ಮ ದೇವರ ಕೊಂಡಾರೆಡ್ಡಿ ಸರ್ಗೆ, ನೀವು ನಿಮ್ಮ ಏನು ಪ್ರತಿ ವರ್ಷನೂ ಅವರು ಬೃಹತ್ ಗ್ರಂಥಗಳನ್ನ ಇತಿಹಾಸ ಅಕಾಡೆಮಿಯಿಂದ ತರ್ತಾರ. ನೀವು ಹಂಡೆ ಅರಸರ ಬಗ್ಗೆ, ನಮ್ಮ ಮಠಗಳ ಬಗ್ಗೆನೂ ವಿಶೇಷವಾಗಿ ನೀವು ಕಾಳಜಿ ವಹಿಸಿ ಅದ್ರ ಬಗ್ಗೆನೂ ಬೆಳಕು ತರೋ ರೀತಿ ಒಳಗೆ ಮಾಡ್ರಿ ಅಂತಕ್ಕಂತಹದ್ದನ್ನ ನಾವು ಹಂಪಿ ವಿಶ್ವವಿದ್ಯಾಲಯದೊಳಗೆ ಒಂದು ವಿಚಾರ ಸಂಕಿರಣದೊಳಗೆ ತಿಳಿಸಿದ್ವಿ. ಅವರು ಉತ್ಸುಕರದಾರ. ನಮ್ಮ ಕುಲಪತಿಗಳು ಬಹಳಷ್ಟು ಉತ್ಸುಕರಿರೋದ್ರಿಂದ ನಮ್ಮೆಲ್ಲ ಕಾರ್ಯಗಳಿಗೂ ಕೆಲಸಗಳಿಗೂ ಪೂರಕವಾಗಿರ್ತಕ್ಕಂತಹ ವಾತಾವರಣ ಇದೆ. ಅದರ ಸದುಪಯೋಗ ಮಾಡಿಕೊಳ್ಳೋದು ಬಿಡೋದು ನಿಮ್ಮೆಲ್ಲರ ಕೈಯೊಳಗಿದೆ ಅಂತಕ್ಕಂತಹದ್ದನ್ನು ತಿಳಿಸಿ ನಮ್ಮ ಆಶೀರ್ವಚನಕ್ಕೆ ವಿರಾಮಕ್ಕೆ ನೀಡ್ತೇವೆ.
ವರ್ಷಗಳು ಜರುಗಲಿ, ನಾನು ಯಾವಾಗಲೂ ಕೂಡ ಬೆನ್ನ ಹಿಂದಿನ ಬೆಳಕಾಗಿ ಇರ್ತೀನಿ ಅಂತ ಹೇಳಿರುವಂತಹ ಶ್ರೀಯುತ ಜಗದ್ಗುರು ಕೊಟ್ಟೂರು ಬಸವಲಿಂಗ ಮಹಾಸ್ವಾಮಿಗಳವರಿಗೆ ಧನ್ಯವಾದಗಳು.